ಉಳುಮೆ ಮಾಡ್ಪಡಿಬೇಕು. 15 ದಿನ 20 ದಿನದ ಮುಂಚೆ ಹಾಸನಾಂಬದ ಏನೇನ್ ಸಮಸ್ಯೆ ಇದೆ, ಈ ಬಾರಿ ಉತ್ಸವ ಮಾಡೋದಕ್ಕೆ ಕಳೆದ ಬಾರಿ ಸಂಖ್ಯೆ ಹೆಚ್ಚಾಗಿ ಅಸ್ತವ್ಯಸ್ತ ಆಗಿತ್ತು, ಈ ಬಾರಿ ಏನಾಗಬೇಕು ಅಂತೇಳಿ ಹೇಳಿ ಎಷ್ಟು ಬಾರಿ ನೀವು ಹೋಗಿ ಉಸ್ತುವಾರಿ ಸಚಿವರನ್ನು ಭೇಟಿ ಮಾಡಿದಿರಿ, ಎಷ್ಟು ದಿನ ಸರ್ಕಾರದಲ್ಲಿ ಮನವಿಯನ್ನು ಮಾಡಿದಿರಿ, ಎಷ್ಟು ದಿನ DC ಅವರೊಟ್ಟಿಗೆ ನೀವು ಚರ್ಚೆ ಮಾಡಿದಿರಿ ಅನ್ನೋದನ್ನ ಮೊದಲು ಹೇಳಿ. ಆಮೇಲೆ ನಿಮಗೆ ಸ್ಪಂದಿಸಿಲ್ಲ, ನಿಮ್ಗೆ ಗೌರವ ಕೊಟ್ಟಿಲ್ಲ ಅಂತ ಹೇಳಿ ಹೇಳಿದ್ರೆ ಪಕ್ಷಾತೀತವಾಗಿ ಇಡೀ ಹಾಸನ ಜನ ನಿಮ್ ಜೊತೆ ನಿಲ್ತಾರೆ. ನಿಮ್ಮ ಕೆಲಸ ಆಗ್ಬೇಕು ಅಂತ ಹೇಳಿ ಹೇಳಿದಾಗ ಸರ್ಕಾರದ ಎಲ್ಲಾ ಮಂತ್ರಿಗಳ ಹತ್ರ ಹೋಗ್ತೀರಿ. ನಿಮ್ಮ ಸಂಜೀವಿನಿ ಬ್ಯಾಂಕಿನ ಸಮಸ್ಯೆ ಆಯ್ತು, ಹಾಸ್ಪಿಟಲ್ ಸಮಸ್ಯೆ ಆಯ್ತು, ಸೌಹಾರ್ದ ಬ್ಯಾಂಕಿನ ಸಮಸ್ಯೆ ಆಯ್ತು ಅಂತ ಹೇಳಿ ಹೇಳಿದ್ರೆ ಉಸ್ತುವಾರಿ ಸಚಿವರುಗಳ ಮನೆಗೆ ಹೋಗಿ ವೈಯಕ್ತಿಕ ಕೆಲಸ ಮಾಡ್ಕೊಳ್ತೀರಿ. ಅಧ್ಯಕ್ಷರಾಗಿ ಮುಂದುವರಿಯೋದಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತೀರಿ. ಹಾಸನಾಂಬ ಜಾತ್ರಾ ಮಹೋತ್ಸವ ಅಂತ ಹೇಳಿ ಹೇಳಿದ್ರೆ ಬೇರೆಯವ್ರು ಮಾಡ್ತಾರೆ, ನನಗೇನು, ನಾನು ಹೋಗಿ ಉದ್ಘಾಟನೆಗೆ ಮುಂದೆ ನಿಲ್ಲ ಅಂತದ್ದನ್ನ ಬೇಜವಾಬ್ದಾರಿತನ ತೋರಿಸಿದ್ರೆ ಜನ ಗಮನಿಸ್ತಾ ಇರ್ತಾರೆ. ದಯಮಾಡಿ ನಿಮ್ ಜವಾಬ್ದಾರಿಯನ್ನು ಅರ್ಥಕೊಳ್ಳಿ. 2.5 ವರ್ಷ ಆಗಿದೆ ನೀವು ಶಾಸಕರಾಗಿ, ಇದು ಮೂರನೇ ಜಾತ್ರಾ ಮಹೋತ್ಸವ. ನಿಮ್ಮ ಜವಾಬ್ದಾರಿಯನ್ನು ಅರ್ಥಕೊಳ್ಳದೆ ನೀವು ಗೆಸ್ಟ್ ರೀತಿಯಲ್ಲಿ ಅಪಿಯರೆನ್ಸ್ ಕೊಟ್ಟು ಇವಾಗ ನನಗೆ ಗೌರವ ಕೊಡ್ತಿಲ್ಲ ಅಂತ ಹೇಳಿ ಹೇಳಿದ್ರೆ, ಒಬ್ರು ಕಂದಾಯ ಸಚಿವರು, ಅದರಲ್ಲೂ ಹಿರಿಯ ಸಚಿವರು, ನನಗೆ ಪಕ್ಷ ಅವರು ಇವರು ಅಂತೇಳಿ ಯಾರನ್ನೂ ಹೊಗಳಿ ನನಗೇನು ಆಗ್ಬೇಕಾಗಿಲ್ಲ. ನಾವು ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ನಮ್ಮ ವಿರೋಧಿ ಕಾಂಗ್ರೆಸ್, ಆದ್ರೆ ಉಸ್ತುವಾರಿ ಸಚಿವರು ಕ್ಯಾಬಿನೆಟ್ನ ಹಿರಿಯ ಮಂತ್ರಿ, ಅವ್ರು ಬಂದರು ಬೆಳಗಿನ ಜಾವ 2 ಗಂಟೆ 4 ಗಂಟೆಗೆ ಅವ್ರ ಕೈಲಾದ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರೆಲ್ಲ ಸರಿ ಮಾಡಿದ್ದಾರೆ ಅಂತ ನಾನು ಹೇಳೋದಿಲ್ಲ, ಇನ್ನೂ ಅನೇಕ ಬದಲಾವಣೆಗಳು ಮಾಡ್ಕೋಬೇಕು, ಅದನ್ನ ಮಾಡೋಂಥದ್ದು ಅದ್ರ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನಕ್ಕೆ ಒಬ್ಬ ಸ್ಥಳೀಯ ಶಾಸಕನಾಗಿ ಎಷ್ಟು ದಿನ ಹೋಗಿ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಯಾರ ಭಕ್ತಾದಿಗಳ ಸಮಸ್ಯೆನ ಆಲಿಸಿದ್ದೀರಿ, ಯಾರಿಗೆ ನೀವು ಸ್ಪಂದಿಸಿದ್ದೀರಿ ಅನ್ನೋದನ್ನ ದಯಮಾಡಿ ಹೇಳಿ. ನಾವು 5 ವರ್ಷ ಇದ್ವಿ, 2 ಗಂಟೆ ಮಧ್ಯಾಹ್ನ ನೈವೇದ್ಯದ ಸಮಯದಲ್ಲಿ ಕ್ಯೂ ಅಲ್ಲಿ ನಿಂತಂತ ಭಕ್ತಾದಿಗಳಿಗೆ ನೀರಿಂದ ಹಿಡಿದು ಮಜ್ಜಿಗೆಯಿಂದ ಹಿಡಿದು ಉಪಹಾರ ಕೊಡುವಂತ ಪ್ರಯತ್ನವನ್ನು ಕೂಡ ನಮ್ಮ ಕಾರ್ಯಕರ್ತರು, ನಾನು ಅಂತ ಹೇಳೋದಿಲ್ಲ, ಮಾಡುವಂತ ಕೆಲಸವನ್ನ ಮಾಡಿದ್ವಿ. ಅನ್ನ ದಾಸೋಹ ಹೋಟ್ಲು 10 ಗಂಟೆಗೆ ಮುಚ್ಚುತ್ತೆ, 2 ಗಂಟೆ 3 ಗಂಟೆ ತನಕ ದರ್ಶನ ಆಗುತ್ತೆ ಅಂತ ಹೇಳಿ ಹೇಳಿ ನಮ್ಮ ಕಾರ್ಯಕರ್ತರು ಆ ಭಾಗದಲ್ಲಿದ್ದಂತ ಮುಖಂಡರೆಲ್ಲರೂ ಸೇರಿ, ನಮ್ಮ ಕಾರ್ಪೊರೇಟರ್ಗಳು ಪುನೀತ್ ಇರ್ಬೋದು, ಪ್ರದೀಪ್ ಅವ್ರು ಇರ್ಬೋದು, ಮಹೇಶ್ ಅವ್ರು ಇರ್ಬೋದು, ಅವರೆಲ್ಲರೂ ಸೇರಿ ಬೆಳಗಿನ ಜಾವ ತನಕ ಅನ್ನದಾಸೋಹ ಮಾಡ್ತಿದ್ರು. ಆ ತರದ ಒಂದ್ ಚಟುವಟಿಕೆ ಕಾಣ್ತಾ ಇಲ್ಲ. ದಿಢೀರ್ ಅಂತ ಬಂದು ನಮಗೆ ಗೌರವ ಕೊಡ್ತಿಲ್ಲ ಅಂತ ಹೇಳ್ತಾರೆ. ಎರಡನೇದು.